ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದನಂಟು ಕಥೆಯ 17ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅಬ್ಬಾ, ಕೊನೆಗೂ ನಮ್ಮ ಮನೆಗೊಬ್ಳು ಸೊಸೆ ಬಂದ್ಲು. ನನಗೆ ಅದೆಷ್ಟು ಭಯ ಆಗಿತ್ತು ಗೊತ್ತೇನ್ರಿ, ಎಲ್ಲಿ ನಮ್ಮ ಅವಿ ಸಾಯೋ ತನಕ ಬ್ರಹ್ಮಚಾರಿ ಹಾಗೆ ಉಳಿದು ಬಿಡ್ತಾನೆ ಅಂತ. ಕೊನೆಗೂ ಪುಣ್ಯಾತ್ಮ ಮದುವೆ ಮಾಡಿಕೊಂಡು ಗೃಹಸ್ಥ ಆಗಿಬಿಟ್ಟ. ಈಗ ಮನಸ್ಸಿಗೆ ನೆಮ್ಮದಿ ಆಗ್ತಾ ಇದೆ. ಇಷ್ಟು ದಿನ ಈ ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ರೂ ಕೂಡ ಮನಸ್ಸಿನ ಎಲ್ಲೋ ಒಂದು ಮೂಲೆಯಲ್ಲಿ ಅದೇನೋ ಬೇಸರ. ಈ ಮನೆಯಲ್ಲಿ ಎಲ್ಲ ಇದ್ರೂ ಮನಃಶಾಂತಿ ಅನ್ನೋದೇ ಇರಲಿಲ್ಲ ನನಗೆ. ಏನೋ ಒಂದು ಕೊರತೆ ಕಾಣಿಸ್ತಾ ಇತ್ತು. ಆದರೆ ಇವತ್ತು ಆರಾಧ್ಯನ ಮನೆ ತುಂಬಿಸಿಕೊಂಡಾಗ ಆ ಯಾವ ಕೊರತೆಯೂ ನನಗೆ ಕಾಣಿಸ್ಲಿಲ್ಲ. ಮನೆಗೆ ಈಗ ಒಂದು ಕಳೆ ಬಂತು ಅಂತ ಅನ್ನಿಸ್ತು ಎಂದು ಕಣ್ಣಲ್ಲಿ ಆನಂದಕ್ಕೆ ಕಣ್ಣೀರು ಸುರಿಸಿದ ಮಡದಿಗೆ, ನಿಜ ಕಣೆ ಪದ್ಮ, ಅವನ ಮದುವೆ ವಿಷಯದಲ್ಲಿ ನಿನ್ನಕ್ಕಿಂತ ಜಾಸ್ತಿ ಚಿಂತೆ ಮಾಡ್ತಾ ಇದ್ದಿದ್ದು ನಾನೇ. ಒಬ್ಬ ಗಂಡಸಿಗೆ ಬಾಲ್ಯ, ಯೌವನ, ಗೃಹಸ್ಥ, ವೃದ್ಧಾಪ್ಯ ಇದು ನಾಲ್ಕು ಅವನ ಜೀವನದ ಘಟ್ಟದಲ್ಲಿ ಬಹಳ ಮುಖ್ಯ. ಅದರಲ್ಲೂ ಯೌವನದಿಂದ ಸಾಂಸಾರಿಕ ಜೀವನಕ್ಕೆ ಕಾಲಿಟ್ಟು ಗೃಹಸ್ಥ ಆಗೋದು ಜೀವನದ ಬಹುಮುಖ್ಯ ಘಟ್ಟ. ಆದರೆ ಅದನ್ನು ಎಲ್ಲಿ ಇವನು ಪಾಲಿಸಲ್ಲ ಅಂದ್ಕೊಂಡಿದ್ದೆ. ಅವನ ಮದುವೆ ಬಗ್ಗೆ ಮಾತಾಡುವಾಗ ಪ್ರತಿ ಸಲ ಅವನು ಆಡ್ತಾ ಇದ್ದ ಮಾತು ಈಗಲೂ ನನ್ನ ಕಿವಿಯಲ್ಲಿ ಗುಯ್ಗುಡ್ತಾ ಇದೆ. ಆಗೆಲ್ಲ ತುಂಬ ಭಯ ಆಗೋದು ನನಗೆ, ಇವನು ಹೀಗೆ ಹೇಳಿದರೆ ನಾಳೆ ಇವನ ಬದುಕು ಹೇಗೆ, ಇವನ ವಂಶ ಹೇಗೆ ಬೆಳೆಯುತ್ತೆ ಅಂತ. ಆದರೆ ಇವತ್ತು ನಾನು ಫುಲ್ ಹ್ಯಾಪಿ. ಎಲ್ಲ ನಾವು ಅಂದ್ಕೊಂಡ ಹಾಗೆ ಆಯಿತು. ಒಳ್ಳೆ ಜವಾಬ್ದಾರಿಯುತ ಮಗ ಆದ, ಹಾಗೆ ಒಳ್ಳೆ ಗಂಡನೂ ಆಗ್ತಾನೆ ಅನ್ನೋ ನಂಬಿಕೆ ನನಗಿದೆ. ಇನ್ನು ನನಗೆ ಇರೋದು ಒಂದೇ ಆಸೆ, ಆದಷ್ಟು ಬೇಗ ನಾನು ತಾತ ಆಗಬೇಕು ಅಂತ, ಅಂದರೆ ಅವಿನ ಅಪ್ಪ ಆಗಬೇಕು ಅನ್ನೋ ಆಸೆ. ಈ ಕನಸು ಯಾವಾಗ ನನಸಾಗುತ್ತೋ ಏನು ಎಂದವರ ಮುಖದಲ್ಲಿ ತಿಳಿನಗೆ ಮೂಡಿತ್ತು. ಆದಷ್ಟು ಬೇಗ ನಿಮ್ಮ ಆಸೆನೂ ಈಡೇರುತ್ತೆ ಬಿಡಿ. ಮದುವೆ ಬೇಡ ಬೇಡ ಅಂತ ಹೇಳಿ ಮದುವೆ ಆಗಲಿಲ್ವ ಅವನು? ಹಾಗೆ ಮುಂದೊಂದಿನ ಮೊಮ್ಮಗುನ ಕೂಡ ನಮ್ಮ ಕೈಗೆ ಕೊಡ್ತಾನೆ, ನೋಡ್ತಾ ಇರಿ ಎಂದ ಪದ್ಮಿನಿಯವರು, ಈಗ ಈ ಮಾತ್ರೆ ತಗೊಳ್ಳಿ, ಮದುವೆ ಓಡಾಟ ಅಂತ ಹೇಳಿ ತುಂಬ ಸುಸ್ತಾಗಿದ್ದೀರಾ, ಮಧ್ಯಾಹ್ನನೂ ಊಟ ಮಾಡಿಲ್ಲ, ಮಾತ್ರೆ ತಗೊಂಡಿಲ್ಲ, ಈಗಾದರೂ ತಗೊಳ್ಳಿ ಎಂದು ಹೇಳಿ ಪತಿಯ ಕೈಗೆ ನೀರಿನ ಲೋಟ ಹಾಗೂ ಮಾತ್ರೆಯನ್ನು ಕೊಟ್ಟಿದ್ದರು. ಸೂರ್ಯೋದಯಕ್ಕಿಂತ ಮುಂಚೆಯೇ ಎದ್ದು ಅಭ್ಯಾಸ ಆಗಿದ್ದ ಹುಡುಗಿಗೆ ಆ ಮನೆಯಲ್ಲೂ ಅದೇ ಹೊತ್ತಿಗೆ ಎದ್ದು ತಲೆಗೆ ಸ್ನಾನ ಮಾಡಿ ಒದ್ದೆ ಕೂದಲನ್ನು ಟವೆಲಿಂದ ಗಂಟು ಹಾಕಿದವಳು, ತನ್ನ ದಿನಚರಿಯ ಪ್ರಕಾರವೇ ಅಂಗಳಕ್ಕೆ ನೀರು ಹಾಕಿ ಗುಡಿಸಿದ ಮನೆಯ ಮುಂದೆ ಇರುವ ತುಳಸಿ ಕಟ್ಟೆಗೆ ಪೂಜೆ ಮಾಡಿ ದೇವರಿಗೆ ತುಪ್ಪದ ದೀಪ ಹಚ್ಚಿದ್ದಳು. ತದನಂತರ ಎದ್ದ ಪದ್ಮಿನಿಯವರು ಮೈ ಮುರಿಯುತ್ತಾ ಹಾಲ್ ಕಡೆ ಮೆಟ್ಟಿಲು ಇಳಿಯುತ್ತಾ ಬಂದರೆ ದೇವರ ಕೋಣೆಯಿಂದ ಹಚ್ಚಿದ ಅಗರಬತ್ತಿಯ ಸುಗಂಧ ಅವರ ಮನಸ್ಸನ್ನು ಸೆಳೆದಿತ್ತು. ಅಷ್ಟರಲ್ಲಿ ಅವರ ಕಣ್ಣಿಗೆ ಮನೆ ಮುಂದೆ ದೀಪ ಹಚ್ಚಿಟ್ಟಿದ್ದ ತುಳಸಿ ಕಟ್ಟೆ ಕಂಡಿತ್ತು. ಅದನ್ನೆಲ್ಲ ಕಂಡು ಆಶ್ಚರ್ಯ ಆಗಿತ್ತವರಿಗೆ. ಇಷ್ಟು ಬೇಗ ಎದ್ದು ತಾನು ಮಾಡುವ ಎಲ್ಲ ಕೆಲಸವನ್ನು ತನಗಿಂತ ಮುಂಚೆಯೇ ಮಾಡಿ ಮುಗಿಸಿದವರು ಯಾರಿರಬಹುದು ಎಂದು ಯೋಚಿಸುತ್ತಲೇ ಬಂದವರ ಕಣ್ಣು ಅಡುಗೆ ಕೋಣೆಯತ್ತ ಹೋಗಿತ್ತು. ಕುಕ್ಕರ್ನಲ್ಲಿ ನೀರು ಇಟ್ಟ ಹುಡುಗಿ ಒಂದು ಕೈಯಲ್ಲಿ ತರಕಾರಿ ತುಂಡು ಮಾಡುತ್ತಾ ಇನ್ನೊಂದು ಕೈಯಿಂದ ಹಣೆಯಲ್ಲಿ ಸಾಲುಗಟ್ಟಿದ್ದ ಬೆವರಿನ ಹನಿಗಳನ್ನು ಒರೆಸುತ್ತಾ ಅಡುಗೆ ಮಾಡುವುದರಲ್ಲೇ ನಿರತಳಾಗಿದ್ದಾಳೆ. ತಿಳಿ ನೀಲಿ ಬಣ್ಣದ ಸಾಧಾರಣ ಸೀರೆಯನ್ನು ಒಪ್ಪವಾಗಿ ಉಟ್ಟು ಅದರ ಸೆರಗ ತುದಿಯನ್ನ ಸೊಂಟಕ್ಕೆ ಸಿಕ್ಕಿಸಿ ಹಣೆಗೊಂದು ಬಿಂದಿ, ಬಿಂದಿಯ ಕೆಳಗೆ ಸಿಂಧೂರ, ಯಾವುದೇ ಅಲಂಕಾರ ಇಲ್ಲದಿದ್ದರೂ ಲಕ್ಷಣವಾಗಿ ಕಾಣುತ್ತಿದ್ದಾಳೆ ಆರಾಧ್ಯ. ಅವಳನ್ನೇ ಮಮತೆಯ ಕಣ್ಣಿನಿಂದ ನೋಡುತ್ತಾ ನಿಂತಿದ್ದ ಪದ್ಮಿನಿಯವರಿಗೆ ಆಗಲೇ ತಿಳಿದು ಹೋಗಿತ್ತು ಈ ಎಲ್ಲ ಕೆಲಸದ ಕರ್ತೃ ಅವಳೇ ಎಂದು. ಜೊತೆಗೆ ಈ ಮನೆಗೆ ಹೇಳಿ ಮಾಡಿಸಿದ ಸೊಸೆ, ತನ್ನ ಮಗನಿಗೆ ಒಳ್ಳೆಯ ಜೋಡಿ ಎಂದು ಆಗಲೇ ತೀರ್ಮಾನ ಮಾಡಿಬಿಟ್ಟಿದ್ದರು. ತನ್ನ ಕೆಲಸದಲ್ಲೇ ನಿರತಳಾಗಿದ್ದ ಆ ಹುಡುಗಿಯ ಕಣ್ಣು ಈಗ ತನ್ನ ಹಿಂದೆಯೇ ಕೈಕಟ್ಟಿ ನಿಂತಿರುವ ಪದ್ಮಿನಿಯವರ ಮೇಲೆ ಹೋಗಿತ್ತು. ತಕ್ಷಣ ಸೆರಗನ್ನ ಸೊಂಟದಿಂದ ಕಿತ್ತು ಇಳಿಬಿಟ್ಟವಳು, ಅತ್ತೆ ನೀವು ಯಾವಾಗ ಬಂದ್ರಿ, ನಂಗೆ ಗೊತ್ತೇ ಆಗಲಿಲ್ಲ, ಕ್ಷಮಿಸಿ ಎಂದವಳು ಮುಜುಗರದ ಮುದ್ದೆಯಾಗಿ ಹೋಗಿಬಿಟ್ಟಿದ್ದಳು. ತಕ್ಷಣ ಅವಳ ಹತ್ತಿರ ಬಂದ ಪದ್ಮಿನಿಯವರು ಮುಗುಳು ನಗುತ್ತಾ ಅವಳ ತಲೆಯನ್ನು ಸವರಿ, ನೀನು ಕುಕ್ಕರ್ನಲ್ಲಿ ನೀರಿಟ್ಟು ತರಕಾರಿ ಕಟ್ ಮಾಡ್ತಾ ಇದ್ದೆ ನೋಡು, ಆಗಲೇ ಬಂದೆ. ಅದ್ಸರಿ, ನೀನ್ಯಾಕಮ್ಮ ಇಷ್ಟು ಬೇಗ ಎದ್ದೊಳಗೆ ಹೋದೆ, ಒಂದು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡ್ಬೋದಲ್ವಾ, ಇದನ್ನೆಲ್ಲ ನಾನು ಮಾಡಲ್ವಾ ಎಂದವರಿಗೆ, ಪರವಾಗಿಲ್ಲ ಬಿಡಿ ಅತ್ತೆ, ನನಗೆ ಇಷ್ಟು ಬೇಗ ಎದ್ದು ಅಭ್ಯಾಸ ಇದೆ, ಹಾಗೆ ನಾನು ಮತ್ತೆ ಅಂಜು ರೂಮ್ನಲ್ಲಿ ಇರುವಾಗ ನಾನೇ ಎಲ್ಲ ಕೆಲಸನೂ ಮಾಡ್ತಾ ಇದ್ದೆ ಎಂದವಳು, ನಿಮಗೇನಾದರೂ ಬೇಕಿತ್ತತ್ತೆ ಎಂದು ವಿನಯದಿಂದಲೇ ಕೇಳಿದ್ದಳು. ಅವಳ ಆ ಮೃದು ಮಾತು ಪದ್ಮಿನಿಯವರ ಮನಸ್ಸಿಗೆ ಬಹಳವಾಗಿ ಹಿಡಿಸಿಬಿಟ್ಟಿತ್ತು. ನಂಗೇನು ಬೇಡಮ್ಮ, ಅದ್ಸರಿ ನಿನ್ನ ಗಂಡ ಎದ್ದೇಳಿಲ್ವಾ, ಅವನೆಲ್ಲಿ ಇಷ್ಟು ಬೇಗ ಎದ್ದೇಳ್ತಾನೆ ಹೇಳು ಎಂದವರು ಅವನಿಗೆ ಎದ್ದ ತಕ್ಷಣ ಬೆಡ್ ಕಾಫಿ ಕಣ್ಣ ಮುಂದೆನೇ ಇರಬೇಕು ಕಣಮ್ಮ, ಹಾಗೆ ನಿನ್ನ ಮಾವನಿಗೆ ಕೂಡ, ತಂದೆ ಮಗ ಇಬ್ಬರು ಸರಿಯಾಗೇ ಇದ್ದಾರೆ, ನೀನೊಂದು ಕೆಲಸ ಮಾಡು, ನೀನು ಅವರಿಬ್ಬರಿಗೆ ಕಾಫಿ ಕೊಟ್ಟು ಬಾ, ಅಷ್ಟರಲ್ಲಿ ಇಲ್ಲಿ ಮಿಕ್ಕಿರೋ ಕೆಲಸ ನಾನು ಮಾಡ್ತೀನಿ ಎಂದವರೇ ಸೊಸೆಯ ಕೈಯಲ್ಲಿ ಹಬೆಯಾಡುವ ಕಾಫಿ ಕಪ್ನ ಟ್ರೇಯನ್ನು ಕೊಟ್ಟು ಕಳಿಸಿದ್ದರು. ಕಾಫಿ ಕಪ್ ಹಿಡಿದುಕೊಂಡು ಪೂರ್ಣಚಂದ್ರರವರ ಕೋಣೆಗೆ ಬಂದಿದ್ದಳು ಹುಡುಗಿ. ಅಷ್ಟರಲ್ಲಿ ಪೂರ್ಣಚಂದ್ರರವರು ಕೂಡ ಎದ್ದು ಬಿಟ್ಟಿದ್ದರು. ಗುಡ್ ಮಾರ್ನಿಂಗ್ ಮಾವ ಎಂದು ಹೇಳಿ ಮುಗುಳು ನಕ್ಕ ಹುಡುಗಿ ಅವರ ಕೈಯಲ್ಲಿ ಕಾಫಿ ಕಪ್ ಇಟ್ಟವಳೇ, ಮಾವ ಬೆಡ್ ಕಾಫಿ, ಬೇಗ ಸ್ನಾನ ಮಾಡಿ ಬನ್ನಿ, ತಿಂಡಿ ರೆಡಿಯಾಗಿದೆ ಎಂದವಳಿಗೆ, ವೆರಿ ಗುಡ್ ಮಾರ್ನಿಂಗ್ ಕಣಮ್ಮ, thank you. ಅದು ಸರಿ, ಯಾವಾಗಲೂ ನಿಮ್ಮ ಅತ್ತೆನೇ ಕಾಫಿ ತರ್ತಾ ಇದ್ಲು, ಆದರೆ ಏನಿವತ್ತು ಅತ್ತೆ ಬದಲು ನೀನು ಬಂದಿದ್ದೀಯಾ, ನಿಮ್ಮ ಅತ್ತೆ ಏನಾದರೂ ಅವಳ ಕೆಲಸಕ್ಕೆ ರಾಜೀನಾಮೆ ಕೊಟ್ಲಾ ಹೇಗೆ ಎಂದು ತಮಾಷೆಯಾಗಿ ಹೇಳಿ ಅವಳ ಕೈಯಿಂದ ಕಾಫಿ ಪಡೆದುಕೊಂಡಿದ್ರು.
ಅವರ ಮಾತಿಗೆ ಮನಸ್ಸು ಪೂರ್ತಿಯಾಗಿ ನಕ್ಕ ಹುಡುಗಿ, ಗೊತ್ತಿಲ್ಲ ಮಾವ, ಇದ್ರೂ ಇರಬಹುದೇನೋ. ಸರಿ, ನಾನು ಅವರಿಗೆ ಕಾಫಿ ಕೊಟ್ಟು ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಅವಿನ ರೂಮ್ ಕಡೆ ಬಂದಿದ್ದಳು ಹುಡುಗಿ. ಅವಳು ಹೋದತ್ತವೇ ಪೂರ್ಣಚಂದ್ರರವರ ಕಣ್ಣುಗಳು ನೆಟ್ಟಿದ್ದವು. ತನ್ನ ಮಗನನ್ನು ಸರಿದಾರಿಗೆ ತರುವುದಕ್ಕೆ ಇವಳೇ ಸರಿಯಾದ ಹುಡುಗಿ ಎಂದು ಆ ಕ್ಷಣಕ್ಕೆ ಅವರ ಮನಸ್ಸಿಗೆ ಅನ್ನಿಸಿತ್ತು. ಇತ್ತ ಕಡೆ ಕಾಫಿ ಕಪ್ ಹಿಡಿದು ರೂಮ್ ಕಡೆ ಬಂದ ಹುಡುಗಿ ಬಾಗಿಲ ಬಳಿಯೇ ತಟಸ್ಥಳಾಗಿ ನಿಂತಿದ್ದಾಳೆ. ಒಳಗೆ ಹೋಗಲು ಅದೇನೋ ಅಂಜಿಕೆ. ಕೊನೆಗೂ ನಿಟ್ಟುಸಿರು ದಬ್ಬಿ ಬಾಗಿಲನ್ನ ಸರಿಸಿ ಒಳಬಂದಿದ್ದ ಹುಡುಗಿಗೆ ಕಂಡಿದ್ದು ಇನ್ನೂ ನಿದ್ದೆಯ ಮಂಪರಿನಲ್ಲೇ ತಲೆದಿಂಬನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಮಲಗಿದ್ದ ಹುಡುಗ. ಅವನನ್ನ ಕಂಡು ಇನ್ನಷ್ಟು ಮುಜುಗರದಿಂದ ಕನಲಿ ಹೋಗಿದ್ದಳು ಹುಡುಗಿ. ಅವನ ಸಮೀಪಕ್ಕೆ ಬಂದ ಹುಡುಗಿ ಅವನ ಮುಖವನ್ನೊಮ್ಮೆ ದಿಟ್ಟಿಸಿ ನೋಡಿದ್ದಳು. ಎಷ್ಟೊಂದು ಮುದ್ದಾಗಿದೆ ಅವನ ಮುಖ. ಯಾವ ಕೊರತೆಯೂ ಅವನಲ್ಲಿ ಕಾಣಿಸುತ್ತಿಲ್ಲ. ಆದರೆ ಸಂಬಂಧದ ಬೆಲೆಯೇ ಗೊತ್ತಿಲ್ಲವಲ್ಲ ಅವನಿಗೆ. ಅದೊಂದೇ ಕೊರತೆ ಹುಡುಗನಲ್ಲಿ. ನಿದ್ದೆಯಲ್ಲಿ ಇದ್ದವನನ್ನ ಎಬ್ಬಿಸುವುದು ಬೇಡವೆಂದ ಹುಡುಗಿ ಅಲ್ಲಿಯೇ ಇದ್ದ ಟೀಪಾಯಿ ಮೇಲೆ ಕಾಫಿ ಕಪ್ ಇರಿಸಲು ಮುಂದಾಗಿದ್ದಳು. ತಲೆಗೆ ಕಟ್ಟಿದ್ದ ಟವೆಲ್ ಕ್ಷಣ ಮಾತ್ರದಲ್ಲೇ ಕೂದಲಿಂದ ಸಡಿಲವಾಗಿ ನೆಲದ ಪಾಲಾಗಿತ್ತು. ಆ ಟವೆಲಿನಿಂದ ಬಿಡಿಸಿಕೊಂಡ ಅವಳ ನೀಳವಾದ ಕೂದಲು ಸ್ವತಂತ್ರವಾಗಿ ಅವಿನ ಮುಖದ ಮೇಲೆಲ್ಲ ಹಾರಾಡಲು ಶುರು ಮಾಡಿದವು. ಆದರೆ ಅದಾವುದೂ ಅವಳ ಗಮನಕ್ಕೆ ಬಾರಲೇ ಇಲ್ಲ. ಒದ್ದೆ ಕೂದಲು ತನ್ನ ಮುಖಕ್ಕೆ ರಾಚುತ್ತಿದ್ದ ಹಾಗೆ ಎಚ್ಚರವಾಗಿ ಬಿಟ್ಟಿತ್ತವನಿಗೆ. ತಕ್ಷಣ ಕಣ್ಣು ಬಿಟ್ಟ ಅವನಿಗೆ ಕಂಡಿದ್ದು ಲಕ್ಷಣವಾಗಿ ಸೀರೆ ಉಟ್ಟು ನಿಂತಿದ್ದ ಹುಡುಗಿ. ಅವಳ ಕೂದಲಿನ ಘಮ ಅವನ ಮೂಗಿಗೆ ಬಡಿಯುತ್ತಿದ್ದ ಹಾಗೆ ಅವನ ಮನಸ್ಸಿನ ತಾಳವೂ ತಪ್ಪಿತ್ತು. ಅವಳ ಕೂದಲಿನ ಘಮವನ್ನ ಕಣ್ಣು ಮುಚ್ಚಿ ಆಸ್ವಾದಿಸಿದ ಹುಡುಗ ಅದಾವುದೋ ಲೋಕದಲ್ಲಿ ಕಳೆದು ಹೋಗಿದ್ದನು. ಅತ್ತ ಬೆಳಿಗ್ಗೆ ಬೆಳಿಗ್ಗೆಯೇ ಅಂಜಲಿಯನ್ನ ಕಾಣುವ ಸಲುವಾಗಿ ಅವಳ ಮನೆಯಲ್ಲಿ ಪ್ರತ್ಯಕ್ಷನಾಗಿದ್ದನು ಆಕಾಶ್. ಅವಿನ ಮದುವೆಯಲ್ಲಿ ಅವಳನ್ನ ಕಂಡಾಗಿನಿಂದ ಅವನ ಹೃದಯದ ತಾಳ ತಪ್ಪಿದೆ. ಆಕಾಶ್ ಅವರೇ, ನೀವಾ? ಅದೂ ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆಯೇ ಎಂದು ಬಾಗಿಲಿನಲ್ಲೇ ನಿಂತು ಕೇಳಿದ ಅಂಜಲಿಗೆ, ಹಾ, ಅದು ನಿಮ್ಮನ್ನ ನೋಡಬೇಕು ಅಂತ ಬಂದೆ ಎಂದು ಯಾವುದೋ ಲೋಕದಲ್ಲಿ ಇದ್ದವನ ಹಾಗೆ ನಗುತ್ತಾ ನುಡಿದಿದ್ದನು. ತಕ್ಷಣ ಕಣ್ಣುಗಳನ್ನು ಕಿರಿದಾಗಿಸಿದ ಅಂಜಲಿ, ವಾಟ್? ಏನಂದ್ರಿ ನೀವು? ನನ್ನ ನೋಡೋಕಾ? ಅರ್ಥ ಆಗ್ಲಿಲ್ಲ ಎಂದು ಹೇಳಿದವಳ ಮಾತಿಗೆ ತನ್ನ ಕನಸಿನ ಲೋಕದಿಂದ ಹೊರಬಂದವನು, ಅದು ನಿಮ್ಮನ್ನಂದ್ರೆ ಆರಾಧ್ಯ ಅವರ ತಾಯಿನ ನೋಡೋಕೆ ಬಂದೆ. ಅದಿವತ್ತು ಅವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಕೆ ಇದೆಯಲ್ಲ, ಅದಕ್ಕೆ ಅವಿನ್ ನನ್ನ ಹತ್ರ ಹೇಳಿದ್ದ, ಸೊ ಬಂದೆ ಎಂದವನು, ಏನ್ರಿ ಅಂಜಲಿ ನೀವು ಮನೆಗೆ ಬಂದಿರೋ ಅತಿಥಿನ ಮನೆ ಬಾಗಿಲಲ್ಲೇ ನಿಂತು ಮಾತಾಡಿಸ್ತಾ ಇದ್ದೀರಲ್ಲ, ನ್ಯಾಯ ಏನ್ರಿ ಇದು ಎಂದು ಕೇಳಿದ್ದನು. ತಕ್ಷಣ ತಲೆ ಕೆರೆದುಕೊಂಡ ಹುಡುಗಿ, ಹೋ ಸಾರಿ ಆಕಾಶ್, ಬನ್ನಿ ಬನ್ನಿ ಒಳಗೆ ಎಂದು ಹೇಳಿ ಅವನನ್ನೇ ಮನೆ ಒಳಗೆ ಬರಮಾಡಿಕೊಂಡಿದ್ದಳು.
ಸಂಭ್ರಮದಿಂದಲೇ ಅವಳ ಹಿಂದೆ ಹೋಗಿದ್ದನು ಆಕಾಶ್. ನಮಸ್ತೆ ಮಾ, ನಾನು ನಿಮ್ಮ ಅಳಿಯ ಅವಿನ್ ಅವರ ಫ್ರೆಂಡ್ ಆಕಾಶ್ ಅಂತ. ನಿಮ್ಮನ್ನು ನೋಡಿಕೊಂಡು ಮಾತಾಡಿಸಿಕೊಂಡು ಹೋಗೋಣ ಅಂತ ಬಂದೆ. ಈಗ ಹೇಗಿದ್ದೀರಾ ಎಂದು ವಿನಯದಿಂದ ಕೇಳಿದ ಆಕಾಶ್ಗೆ, ಹಾ ಕಣಪ್ಪ, ಈಗ ಸ್ವಲ್ಪ ಹುಷಾರಾಗಿದ್ದೀನಿ, ಸ್ವಲ್ಪ ಸುಸ್ತು ಅಷ್ಟೇ. ನಿನ್ನ ಬಗ್ಗೆ ನಮ್ಮ ಆರಾಧ್ಯ ಯಾವಾಗಲೂ ಹೇಳ್ತಾ ಇರೋಳು. ನಿನ್ನನ್ನು ತುಂಬ ಹಚ್ಕೊಂಡು ಬಿಟ್ಟಿದ್ದಾಳಪ್ಪ ನನ್ನ ಮಗಳು. ಅವಳಿಗೆ ಸ್ವಂತ ಅಣ್ಣ ಅಂತ ಯಾರೂ ಇಲ್ಲ, ಅದಕ್ಕೆ ನಿನ್ನನ್ನು ಅವಳ ಹತ್ರ ಆ ದೇವರೇ ಕಳಿಸಿದ್ದಾನೆ ಅನಿಸುತ್ತೆ. ನಿನಗೂ ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬರಲಿ, ಒಂದೊಳ್ಳೆ ಹುಡುಗಿನ ನೋಡಿ ಆದಷ್ಟು ಬೇಗ ಮದುವೆ ಆಗಿಬಿಡು ಎಂದಿದ್ದರು ಜಾನಕಿ. ಅವರ ಮಾತು ಕೇಳುತ್ತಲೇ ಅವನ ಕಣ್ಣು ಹೊರಳಿದ್ದು ಅಲ್ಲೇ ಕೈ ಕಟ್ಟಿಕೊಂಡು ಬಾಗಿಲಿಗೆ ಒರಗಿ ನಿಂತಿದ್ದ ಅಂಜಲಿಯ ಕಡೆ. ಹಾ ಅಮ್ಮ, ಹುಡುಗಿನ ಹುಡುಕ್ತಾ ಇದ್ದೀನಿ, ಒಂದೊಳ್ಳೆ ಹುಡುಗಿ ಸಿಕ್ಕಿದ ತಕ್ಷಣ ನೆಕ್ಸ್ಟ್ ಮದುವೆನೇ ಎಂದಿದ್ದನು. ಅವನ ಮಾತಿಗೆ ಅಂಜಲಿ ಮತ್ತು ಜಾನಕಿ ಇಬ್ಬರು ಕೂಡ ನಕ್ಕಿದ್ದರು. ಅಂಜಲಿ, ಹೋಗಮ್ಮ, ಒಂದು ಲೋಟ ಕಾಫಿ ಮಾಡ್ಕೊಂಡು ಬಾ ಎಂದವರಿಗೆ ಸರಿ ಆಂಟಿ ಎಂದು ಹೇಳಿ ಅಡುಗೆ ಮನೆ ಕಡೆ ಹೆಜ್ಜೆ ಹಾಕಿದ್ದಳು ಅಂಜಲಿ. ಅಷ್ಟರಲ್ಲಿ ಎದ್ದು ಹೊರಗೆ ಬಂದಿದ್ದಳು ಅನನ್ಯ. ಹಾಯ್ ಅನನ್ಯ, ನಾನು ಆಕಾಶ್ ಅಂತ ಎಂದು ಮುಗುಳು ನಗೆ ಸೂಸಿದವನಿಗೆ, ಹಾ ಅಣ್ಣ ಗೊತ್ತಾಯ್ತು, ಅಕ್ಕ ಹೇಳ್ತಾ ಇದ್ಲು ನಿಮ್ಮ ಬಗ್ಗೆ ಎಂದು ನಗುತ್ತಲೇ ನುಡಿದಿದ್ದಳು ಅನನ್ಯ. ಅನನ್ಯ ಜಾನಕಿ ಇಬ್ಬರ ಮಾತುಗಳನ್ನು ಕೇಳಿದಾಗ ಆಕಾಶ್ಗೆ ಅರಿವಾಗಿ ಹೋಗಿತ್ತು ಆರಾಧ್ಯ ತನ್ನ ಮೇಲೆ ಅದೆಷ್ಟು ಪ್ರೀತಿ ಗೌರವವನ್ನು ಇಟ್ಟುಕೊಂಡಿದ್ದಾಳೆಂದು. ಅವಳನ್ನು ನೆನೆಸಿಕೊಂಡಾಗ ಅವನಿಗೆ ಅರಿವಿಲ್ಲದ ಹಾಗೆಯೇ ಮುಖದ ಮೇಲೊಂದು ಮುಗುಳು ನಗೆ ಮೂಡಿ ಕಣ್ಮರೆಯಾಗಿ ಹೋಗಿತ್ತು. ತೆಗೊಳ್ಳಿ ಆಕಾಶ್ ಕಾಫಿ ಎಂದವಳೇ ಅವನ ಮುಂದೆ ಕಾಫಿ ಕಪ್ ಹಿಡಿದಿದ್ದಳು ಅಂಜಲಿ. Thanks Anjali ಎಂದು ಚುಟುಕಾಗಿ ನುಡಿದು ಅವಳ ಕೈಯಿಂದ ಕಾಫಿ ಕಪ್ ಪಡೆದಿದ್ದನು ಆಕಾಶ್. ಮುಂದುವರಿಯುವುದು. ಕಥೆಯ ಬಗ್ಗೆ ಅನಿಸಿಕೆಗಳನ್ನು ತಪ್ಪದೆ ತಿಳಿಸಿ.